ಇವತ್ತು ನಿಮಗೆ ಒಂದು ಸಣ್ಣ ಸಣ್ಣ ಪ್ರಶ್ನೆಗೆ ಒಂದೆರಡು ಉತ್ತರ ಕೊಡ್ತಾಯಿದ್ದೀನಿ. ಒಬ್ಬರು ಅಶ್ವಿನಿ ಎನ್ನೋರು ಮಂಗಳಗೌರಿ ಪೂಜೆ ಮಾಡಿದ್ದಾರೆ, ಉದ್ದಾಪನೆ ಮಾಡಬೇಕು, ಅದಕ್ಕೆ ಎಲ್ಲಿ ಅತ್ತೆ ಮನೆಗೆ ಮಾಡಬೇಕಾ ತಾಯಿ ಮನೆಗೆ ಮಾಡಬೇಕಾ ಅಂತ ಕೇಳ್ತಾರೆ. ಅದು ಗಂಡನ ಶ್ರೇಯಸ್ಸಿಗೋಸ್ಕರ ಮಂಗಳಗೌರಿ ಪೂಜೆ ಮಾಡೋದು. ಅದನ್ನು ಗಂಡನ ಮನೇಲಿ ಬೇಕಾದ್ರೂ ಮಾಡ್ಬೋದು, ತಾಯಿ ಮನೆಗೆ ಬೇಕಾದ್ರೂ ಮಾಡ್ಬೋದು. ಸೌಕರ್ಯ ಎಲ್ಲಿರುತ್ತೋ ನೀವು ಅಲ್ಲಿ ಉದ್ದಾಪನೆ ಮಾಡಿರಿ. ನೀವು ಎಷ್ಟು ವರ್ಷ ಮಂಗಳಗೌರಿ ಪೂಜೆ ಮಾಡಿದ್ದೀರೋ ಅಷ್ಟು ಬಾಗಿನ ತುಂಬಿ ಮುತ್ತೈದೆಯರಿಗೆ ಕೊಡಿರಿ. ಇನ್ನು ಬಂದವರಿಗೆಲ್ಲ ತಟ್ಟೆ ಬಾಗಿನ ಕೊಡ್ಬೋದು, ಅಥವಾ ಬರೀ ತಾಂಬೂಲ, ಊಟ ಆದಮೇಲೆ ತಾಂಬೂಲ ಕೊಡ್ಬೋದು. ಪೂಜಾ ಅನ್ನೋರು ಹೊಸ್ದಾಗಿ ನಾವು ಮದುವೆ ಆಗಿದ್ದೀವಿ. ನಮ್ಮ ಅತ್ತೆಯವ್ರ ಮನೇಲಿ ಪದ್ಧತಿ ಇರೋದು ಗೌರಿ ಪೂಜೆ ಮಾಡೋದೈತೆ. ಗೌರಿ ಪೂಜೆ ಮಾಡಬೇಕು, ಅದಕ್ಕೆ ಗಂಗೆ ತರೋದು ಹೆಂಗೆ, ಹಂಗೆ ಆಮೇಲೆ ಗೌರಿ ಪೂಜೆ ಆದಮೇಲೆ ಗಣೇಶನ ಇಡಲೇಬೇಕಾ ಅಂತ ಕೇಳಿದ್ದಾರೆ. ಗೌರಿನ ಇಟ್ಟ ಮೇಲೆ ಗಣೇಶ ಕರ್ಕೊಂಡು ಅವ್ರ ಅಮ್ಮನ ಕರ್ಕೊಂಡೋಗೋಕ್ಕೆ ಬರೋದು. ಅದಕ್ಕೋಸ್ಕರ ನೀವು ಗಣೇಶ ಮಣ್ಣಿನ ಗಣೇಶ ಬಣ್ಣದ ಗಣೇಶ ತಂದು ಇಡದೇ ಇದ್ರೂ ಸಣ್ಣದು ಪಿಳ್ಳೆರಾಯಿನ ಹಸು ಸಗಣಿನಲ್ಲಿ ಪಿಳ್ಳೆರಾಯಿನ ಮಾಡಿಟ್ಟು ಅದನ್ನು ಅದಕ್ಕೆ ಗರಿಕೆ ಸಿಕ್ಕಿಸಿ ಅದನ್ನು ಬೇಕಾದ್ರೂ ಪೂಜೆ ಮಾಡ್ಬೋದು. ಅಥವಾ ಅರಿಶಿನ ಪುಡಿ ಹಾಕಿ ಅದರಲ್ಲಿ ಒಂದು ಗಣೇಶನ ಪ್ರತಿಷ್ಠಾಪನೆ ಮಾಡಿ ಅದನ್ನು ಬೇಕಾದ್ರೂ ಇಟ್ಟು ನೀವು ಪೂಜೆ ಮಾಡ್ಬೋದು. ಎರಡೂ ಒಂದೇ. ಅದು ಗಣೇಶನಿಗೆ ಸಂಬಂಧಪಟ್ಟಿರುತ್ತೆ. ಮಣ್ಣಿನ ಗಣೇಶ ತರಲೇಬೇಕು, ಬಣ್ಣದ ಗಣೇಶ ತರಲೇಬೇಕು ಅಂತೇನಿಲ್ಲ. ಈ ಥರ ಮಾಡಿದ್ರೂ ನಡೆಯುತ್ತೆ.
ಅದೇ ಗಣೇಶ ಇಡ್ಲೇಬೇಕು ಅಂತಾರೆ.
ಇಡ್ಲೇ ಒಟ್ಟಿನಲ್ಲಿ ಗೌರಿ ತಂದಮೇಲೆ ಗಣೇಶನ ಇಡಲೇಬೇಕು. ಗಣೇಶನ ಇಡೋ ಕೆಲವರು ಗೌರಿನ ಇಡೋದಿಲ್ಲ, ಅಂಥವ್ರು ಗಣೇಶನ ಮಾತ್ರ ಇಡ್ತಾರೆ. ಅಂಥವ್ರು ಕೂಡ ಗೌರಿನ ಇಡಲೇಬೇಕು. ಯಾಕೆಂದರೆ ಗಣೇಶ ಬರೋದೇ ಗೌರಿ ಕರ್ಕೊಂಡೋಗೋಕ್ಕೆ. ಇವಾಗ ರೋಡಲ್ಲಿ ಹುಡುಗರೆಲ್ಲ ರೋಡುಗಳಲ್ಲಿ ದುಡ್ಡೆಲ್ಲ ಚಂದ ಎತ್ತಿ ಅವರೆಲ್ಲ ಗಣೇಶನ ಇಡ್ತಾರಲ್ವ, ಅಲ್ಲೂ ಕೂಡ ಪುಟ್ಟದೊಂದು ಗೌರಿನ ಇಟ್ಟೇ ಇರ್ತಾರೆ. ಅಂಥವ್ರು ನಾವು ಮನೆಗಳಲ್ಲಿ ಪದ್ಧತಿ ಪ್ರಕಾರ ಮಾಡೋರು, ನಾವೊಂದು ಗೌರಿ ಇಟ್ಟ ಮೇಲೆ ಗಣೇಶನೊಂದು ಇಡಬೇಕಲ್ವ. ಒಂದು ಪಿಳ್ಳೆರಾಯ ಒಂದು ಹಸಿನ ಸಗಣಿನಲ್ಲಾದರೂ ಇಡ್ಬೋದು, ಅರ್ಶಿಣದ್ದು ಪುಡಿನಲ್ಲಿ ಒಂದು ಕಲಸಿ ಗಣೇಶನ ಮಾಡಿ ಅದ್ರಲ್ಲಿ ಬೇಕಾದ್ರೂ ಇಡ್ಬೋದು. ಈ ರೀತಿ ನೀವು ಮಣ್ಣಿನ ಗಣೇಶ ಇಲ್ಲದೇ ಇದ್ದರೂ ಇದರಲ್ಲೇ ಇಟ್ಟು ನೀವು ಮಾಡ್ಬೋದು. ಜೊತೆಗೆ ಗಂಗೆನೇ ಯಾವ ಥರ ತರಬೇಕು ಅಂತ ಕೇಳ್ತಾ ಇದ್ದಾರೆ. ಗಂಗೆ ತರಬೇಕು ಅಂದರೆ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಸಿಂಕ್ ಇರುತ್ತಲ್ವ, ಅದನ್ನೇ ಎಲ್ಲ ಕ್ಲೀನಾಗಿ ತೊಳೆದು ಅಲ್ಲಿ ಇದು ಮಾಡಿ ಒಂದು ಅಲ್ಲಿಗೆ ಒಂದು ಮಣೆ ಹಾಕ್ಬಿಟ್ಟು ಅಲ್ಲಿ ಪೂಜೆ ಮಾಡಿ ಗಂಗೆ ತೊಗೊಂಬರ್ಬೋದು. ಇಲ್ವಾ ನಿಮಗೆ ಬೇರೆ ಕಡೆ ಬಟ್ಟೆ ಒಗೆಯೋಕ್ಕೆ ಬೇರೆ ಕಡೆ ಏನಾನ ಆಚೆಕಡೆ ಹೊರಗಡೆ ಜಾಗ ಇದ್ದರೆ ಅಲ್ಲಿ ಗಂಗೆ ಬೊಗೆ ಎಲ್ಲ ನಲ್ಲಿಗೆ ಪೂಜೆ ಮಾಡಿ ಅಲ್ಲಿಂದ ಗಂಗೆ ತೊಗೊಂಬರ್ಬೋದು. ಗಂಗೆ ತರಬೇಕಾದ್ರೂ ಅಷ್ಟೇ ಅರಿಶಿನ ಕುಂಕುಮ ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀರ, ಗೆಜ್ಜಸ್ತ್ರ ರೆಡಿ ಮಾಡ್ಕೊಂಡಿರ್ತೀರ, ಅಂಗರ ರೆಡಿ ಮಾಡ್ಕೊಂಡಿರ್ತೀರ, ಹೂವು ಎಲ್ಲ ರೆಡಿ ಇರುತ್ತೆ. ಊದ್ಗಡ್ಡಿ ಕರ್ಪೂರ ಇಷ್ಟು ತೊಗೊಳ್ರಿ. ಜೊತೆಗೆ ವೀಳ್ಯದೆಲೆ, ಅಡಿಕೆ, ಒಂಚೂರು ಕೋಸಂಬರಿ, ಹತ್ತು ಚಿಗಳಿ, ತಮಟ, ಬಾಳೆಹಣ್ಣು ಇಷ್ಟು ನೈವೇದ್ಯಕ್ಕೆ ಗಂಗೆಗೆ ನೈವೇದ್ಯ ಇಟ್ಬಿಟ್ಟು ನೀವು ಗಂಗೆ ಪೂಜೆ ಮಾಡಿ ಅಲ್ಲಿಂದ ನೀರು ಹಿಡ್ಕೊಂಡು ಬಂದು ಗಂಗೆಗೆ ಮಾಡಬೇಕು. ಅಲ್ಲಿ ನೀರು ತಂದ ಮೇಲೆ ಗಂಗೆಗೆ ಹಾಕೋವಾಗಲೂ ಅಷ್ಟೇ, ಗಂಗೆ ಚ ಯಮುನೆ ಚ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜುಲೈ ಸನ್ವಿಧಂ ಕುರು ಅಂತ ಹೇಳ್ಕೊಂಡು ಈ ಮಂತ್ರ ಹೇಳ್ಕೊಂಡು ನೀವು ಗಂಗೆ ಆನ ಹಾಕಿ ಕಳಸ ಇಡ್ಬೋದು ನೀವು. ಆಮೇಲೆ ಆ ಕಳಸದ ನೀರು ಏನು ಮಾಡಬೇಕು ಅಂತ ಕೇಳೋಕ್ಕೆ ಹೋಗ್ಬೇಡ್ರಿ. ಆ ಕಳಸದ ನೀರು ಕದಲಿಸಿದ ಮೇಲೆ ಒಂದು ತುಳಿದಾಡ್ದಿಲ್ಲ ಇರೋ ಜಾಗಕ್ಕೆ ಎಲ್ಲ ನಿಮ್ಮ ಪಾಟ್ಗಳು ಏನಾನ ಇದ್ದರೆ ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ರಿ. ಯಾಕೆಂದರೆ ಇಳಿದ್ಬಿಟ್ಟು ಹರ್ಕೊಂಡು ಹೋದರೆ ನಾವು ತುಳಿಬಾರ್ದು ಅದನ್ನು. ಸ್ವಲ್ಪ ಸ್ವಲ್ಪ ಹಾಕ್ರಿ. ಪಾಟ್ ಇಲ್ಲ ಅಂದರೆ ಯಾವ್ದಾನ ಗಿಡದ ಬುಡದಲ್ಲಿ ಹೋಗಿ ಹಾಕ್ಬಿಟ್ಟು ಬನ್ನಿ. ಗಂಗೆ ತುಂಬಿರೋದು ಚಂಬುನಲ್ಲಿ ಕಳಸದಲ್ಲಿರೋ ನೀರನ್ನ ಕೊನೆಯಲ್ಲಿ ಎಲ್ಲ ಇದು ಮಾಡಿದ್ಮೇಲೆ ಅದನ್ನು ಆ ಥರ ಮಾಡಿರಿ. ಫಸ್ಟು ಗೌರಿ ಹಬ್ಬ ಬರುತ್ತೆ. ಗೌರಿ ಹಬ್ಬ ಬಂದರೆ ನಾವು ಫಸ್ಟು ಗೌರಿನ ಪೂಜೆ ಮಾಡಬೇಕು. ಅದನ್ನು ಗಣೇಶ ಮಾರನೇ ದಿವಸ ಗಣೇಶ ಬಂದು ತಾಯಿನ ಕರ್ಕೊಂಡು ಹೋಗಿ ಬರ್ತಾನೆ. ಇಲ್ಲಿ ಈಶ್ವರ ಗಂಡ ಬರೋದಿಲ್ಲ, ಮಗ ಬರೋದು. ಮಗ ಬಂದು ತಾಯಿನ ಕರ್ಕೊಂಡು ಹೋಗೋಕೆ ಬರ್ತಾನೆ. ಆವಾಗ ನಾವು ಗೌರಿನಿಟ್ಟರೆ ಗಣೇಶನೂ ಇಡಲೇಬೇಕು, ಗಣೇಶನಿಟ್ಟರೆ ಸಣ್ಣದೊಂದು ಗೌರಿನೂ ಇಡಲೇಬೇಕು. ಇದೇ ಅದು ಗೌರಿ ಗಣೇಶನ ಹಬ್ಬದ್ದು ವಿಶೇಷ ಪದ್ಧತಿ. ನಾವು ಅದನ್ನು ಪೂಜೆನೇ ಮಾಡಬೇಕು, ಬಾಗಿಣನೇ ಕೊಡಬೇಕು ಅಂತ ಏನಿಲ್ಲ. ಗಣೇಶನ ಇಟ್ಟ ಮೇಲೆ ರೋಡಲ್ಲಿ ಇಡ್ತಾರೆ, ಸಂಘಗಳಲ್ಲಿ ಇಡ್ತಾರೆ, ಶಾಲೆ ಕಾಲೇಜುಗಳಲ್ಲಿ ಇಡ್ತಾರೆ, ಎಲ್ಲ ಕಡೆಯೂ ಇಡ್ತಾರೆ ಗಣೇಶನ್ನ. ಅಂಥ ಕಡೆ ಎಲ್ಲ ಚಿಕ್ಕದೊಂದು ಗೌರಿನ ಇಟ್ಟೇ ಇರ್ತಾರೆ. ಅದು ಗೌರಿ ಕರ್ಕೊಂಡೋಗೋಕ್ಕೆ ಅಂತಲೇ ಗಣೇಶ ಬಂದವನೇ ಅಂತ ಗೊತ್ತು ಇವಾಗ ಹಬ್ಬಕ್ಕೆ. ಅದರಿಂದ ಚಿಕ್ಕ ಗೌರಿ ಇಟ್ಟಿರ್ತಾನೆ. ಕೆಲವರು ಗೌರಿ ಪೂಜೆ ಮಾಡ್ತಾರೆ, ಗಣೇಶನ ಪೂಜೆ ಮಾಡೋದಿಲ್ಲ. ಅಂಥವ್ರು ಏನು ಮಾಡ್ತಾರೆ, ಮಣ್ಣಿಂದು ಚಿಕ್ಕದು ಗಣೇಶನ ಇಡ್ಬೋದು, ಅಥವಾ ಬೇಡ ಅಂದರೆ ಪಿಳ್ಳೇರ ಏನು ಬೇಕಾದ್ರೂ ಇಡ್ಬೋದು. ಅರ್ಶಿಣದ್ದಲ್ಲಾದರೂ ಮಾಡಿ ಇಟ್ಟು ಗಣೇಶನ ಗೌರಿನ ಇಬ್ಬರನ್ನು ಇಡಬೇಕು. ಈ ಥರ ಮಾಡ್ಬೋದು. ಇದು ಇನ್ನು ಗೌರಿ ತವ್ರ ಮನೆಗೆ ಬರ್ತಾ ಇರೋದು, ಅದರಿಂದ ನಾವು ಮಡ್ಲಕ್ಕಿ ಕಟ್ಟಿ ಕಳಿಸ್ತೀವಿ. ಅದೇ ವರಮಹಾಲಕ್ಷ್ಮಿಗೆ ನಾವು ಲಕ್ಷ್ಮೀನ ನಾವು ಬರಮಾಡ್ಕೊಳ್ತಾ ಇದ್ದೀವಿ. ಆ ಲಕ್ಷ್ಮಿಗೆ ನಾವು ಮಡ್ಲಕ್ಕಿ ಕಟ್ಟಿದ್ರೆ ನಮ್ಮ ಮುಂದೆ ಬಿಟ್ಟು ಹೊರಟೋಗ್ಬಿಡ್ತಾಳೆ ಅವಳು. ಅದರಿಂದ ಲಕ್ಷ್ಮಿಗೆ ಯಾವತ್ತೂ ಯಾವಾಗಲೂ ಯಾರು ಹೇಳಿದ್ರೂ ಮಡ್ಲಕ್ಕಿ ಕಟ್ಟಕ್ಕೆ ಹೋಗಬೇಡ್ರಿ. ಮುತ್ತೈದೆಯರು ಬಂದ್ರೂ ಅಷ್ಟೇ ಮಡ್ಲಕ್ಕಿ ಕಟ್ಟಬಾರ್ದು. ಅಕ್ಕಿ ಒಂದು ಬಿಟ್ಟು ಮಿಕ್ಕಿದ್ದು ಏನು ಬೇಕಾದ್ರೂ ಕೊಡಿರಿ. ತಾಂಬೂಲಕ್ಕೋಸ್ಕರ ನೀವು ಏನು ಬೇಕಾದ್ರೂ ಕೊಡಿರಿ. ಜಾಕೆಟ್ ಬಟ್ಟೆ, ಬಳೆ, ತೆಂಗಿನಕಾಯಿ, ಹಣ್ಣುಗಳು ಏನು ಬೇಕಾದ್ರೂ ಕೊಡಿರಿ, ಪರವಾಗಿಲ್ಲ. ಆದರೆ ಅಕ್ಕಿ ಮಾತ್ರ ಕಟ್ಟಬಾರ್ದು ವರಮಹಾಲಕ್ಷ್ಮಿಗೆ. ಲಕ್ಷ್ಮೀ ಹಬ್ಬಕ್ಕೆ ವೈಭವ ಲಕ್ಷ್ಮಿ, ಸಂಪತ್ ಶುಕ್ರವಾರ, ಯಾವುದೇ ಶುಕ್ರವಾರ ದಿವಸ ಯಾವುದೇ ಲಕ್ಷ್ಮೀ ಪೂಜೆ ಮಾಡಿದ್ರು ನೀವು ಮಡ್ಲಕ್ಕಿಗೆ ತಾಂಬೂಲದ ಜೊತೇಲಿ ಅಕ್ಕಿ ಮಾತ್ರ ಕೊಡಬಾರ್ದು. ಇದು ಒಂದು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ರಿ. ಲಕ್ಷ್ಮೀ ನಮ್ಮನ್ನು ನಾವು ಲಕ್ಷ್ಮೀನ ಆಹ್ವಾನ ಮಾಡ್ಕೊಳ್ಳೋಕ್ಕೋಸ್ಕರ ನಾವು ಲಕ್ಷ್ಮೀ ಪೂಜೆ ಮಾಡೋದು. ಗೌರಿ ತಾಯಿ ಮನೆಗೆ ಬರ್ತಾಳೆ, 2 ದಿವಸ ಇದ್ದು ಗಣೇಶ ಬಂದು ಕರ್ಕೊಂಡು ಹೊರಟೋಗ್ತಾನೆ. ಅದಕ್ಕೋಸ್ಕರ ಗೌರಿಗೆ ಮಡ್ಲಕ್ಕಿ ಕಟ್ಟೋದು, ಗಣೇಶನಿಗೆ ಗೌರಿಗೆ ಮಾತ್ರ ಮಡ್ಲಕ್ಕಿ ಕಟ್ಟೋದು, ಲಕ್ಷ್ಮಿಗೆ ಮಾತ್ರ ಮಡ್ಲಕ್ಕಿ ಕಟ್ಟಬಾರ್ದು. ಅದು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು ನೀವು.
ನಮ್ಮ ಗಣೇಶ ನೋಡಿರಿ, ಗೌರಿ ಹಬ್ಬಕ್ಕೆ ತಾಯಿನ ಕರ್ಕೊಂಡು ಹೋಗೋಕೆ ಬಂದೇ ಬಿಡ್ತಾನೆ ಗಣೇಶ. ಅದಕ್ಕೋಸ್ಕರ ನಾವು ಗಣೇಶನ ಪೂಜೆ ಮಾಡ್ಬೇಕಾದ್ರೂ ಅಷ್ಟೇ, ಮಾರನೇ ದಿವಸ ಗಣೇಶನ ಪೂಜೆ ಮಾಡೋದು. ಈ ಸರಿ ಗೌರಿ ಹಬ್ಬನೇ ಬೇರೆ ಬಂದಿದೆ, ಗಣೇಶನ ಹಬ್ಬನೇ ಬೇರೆ ಬಂದಿದೆ. ಅದಕ್ಕೋಸ್ಕರ ನಾವು ಗೃಹಿಣಿಯರಿಗೆ ಸ್ವಲ್ಪ ವಿಶ್ರಾಂತಿನೂ ಸಿಗುತ್ತೆ, ಒಂಥರ ಸಮಾಧಾನ ಸಿಗುತ್ತೆ. ಬೇರೆ ಬೇರೆ ಪೂಜೆ ಮಾಡೋದ್ರಿಂದ ನಿಧಾನವಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ನಂಬಿಕೆಯಿಂದ ಪೂಜೆ ಮಾಡೋದಕ್ಕೆ ಒಂದು ಅವಕಾಶ ಇರುತ್ತೆ. ಅದಕ್ಕೋಸ್ಕರ ನಾವು ಗಣೇಶನ ಗೆ ಪೂಜೆ ದಿವಸ ನಾಗರು ಮಾಡೋರು ನಾಗರು ಮಾಡ್ಕೊಂಬರ್ತಾರೆ, ಚೌತಿ ನಾಗರನ್ನ. ಅದರೊಳಗೆ ಗರ್ಭಿಣಿದಿರು ಮಾತ್ರ ಚೌತಿ ನಾಗರು ಮಾಡೋಕ್ಕೆ ಹೋಗಬೇಡ್ರಿ. ಅವರು ಹಾಲು ತುಪ್ಪ ಹಾಕಿದ್ರೆ ನಾಗಪ್ಪನಿಗೆ ಕಣ್ಣು ಕಾಣಲ್ಲ ಅಂತ ಒಂದು ಸಂಪ್ರದಾಯ ಇದೆ. ಅದಕ್ಕೋಸ್ಕರ ಆ ಕಣ್ಣು ಕಾಣೋದಿಲ್ಲ ಅನ್ನೋದೊಂದು ಸಂಪ್ರದಾಯನ ಅದು ಮಗುವಿನ ಮೇಲೂ ಪರಿಣಾಮ ಬೀರುತ್ತೆ. ಅದಕ್ಕೋಸ್ಕರ ಗರ್ಭಿಣಿದಿರು ನಾಗರ ಚೌತಿಗೆ ಹಾಲು ತುಪ್ಪ ಹಾಕೋಕ್ಕೆ ಹೋಗಬಾರ್ದು. ಅದನ್ನು ಅದು ಚೌತಿದು ಏನೂ ನೀವು ಮುಟ್ಟಿ ಅದನ್ನು ದೇವ್ರ ಕಳ್ಸೋಕ್ಕೆ, ಪೂಜೆ ಸಾಮಾನು ಅಷ್ಟೇ ಮಾಡಿ ಕಳ್ಸೋಕೆ ಹೋಗ್ಬಾರ್ದು. ಗಂಡಸ್ರು ಇರ್ತಾರೆ ಮನೇಲಿ, ದೊಡ್ಡೋರು ಇರ್ತಾರೆ, ಅವ್ರೇನು ಮಕ್ಕಳಿದ್ರೆ ಮಕ್ಕಳುಗಳು ಎಲ್ಲರೂ ಹೋಗಿ ಮಾಡ್ಕೊಂಬರಲಿ. ನೀವು ಆ ಪೂಜೆ ಸಾಮಾನನ್ನ ರೆಡಿ ಮಾಡೋದಾಗಲಿ, ಅದಕ್ಕೆ ಹಾಲು ತುಪ್ಪ ರೆಡಿ ಮಾಡೋದಾಗಲಿ ಏನೂ ಮಾಡೋಕ್ಕೆ ಹೋಗಬೇಡ್ರಿ ಗರ್ಭಿಣಿದಿರು. ಇದೊಂದು ವಿಶೇಷವಾದ ಗಣೇಶನ ಹಬ್ಬಕ್ಕೆ ಚೌತಿ ದಿನ ಮಾಡೋದು. ಪಂಚಮಿ ಚೌತಿ ಎರಡಕ್ಕೂ ಅಷ್ಟೇ, ಎರಡಕ್ಕೂ ಗರ್ಭಿಣಿದಿರು ಯಾವುದೇ ವಿಶೇಷವಾದ ನಾಗರ ಚೌತಿದು ನಾಗರ ಪಂಚಮಿದು ಯಾವುದಕ್ಕೂ ಸಹಾಯ ಮಾಡೋಕ್ಕೆ ಹೋಗಬೇಡ್ರಿ. ಅವ್ರು ಯಾರು ಮನೆಯಲ್ಲಿರ್ತಾರೋ ಅವರೆಲ್ಲ ಅವರೇ ರೆಡಿ ಮಾಡ್ಕೊಂಡೋಗಿ ಅವರೇ ಪೂಜೆ ಮಾಡಿಬಿಟ್ಟು ಬರ್ತಾರೆ. ಅದೇನಾದರೂ ಹುತ್ತಕ್ಕೆ ಹಾಲು ತುಪ್ಪ ನಾವು ಗರ್ಭಿಣಿದಿರು ಹಾಕಿದ್ರೆ ಮಗುವಿಗೆ ಕಣ್ಣು ಕಾಣಿಸೋದಿಲ್ಲ, ಜೊತೆಗೆ ನಾಗಪ್ಪಂಗೆ ಕಣ್ಣು ಕಾಣದಂಗೆ ಆಗೋಗುತ್ತೆ. ಅದಕ್ಕೋಸ್ಕರ ಈ ಎರಡು ಸಂಪ್ರದಾಯ ಇಟ್ಕೊಂಡು ಅವತ್ತು ನಾಗರ ಚೌತಿ ಪಂಚಮಿಗೆ ಹಾಲು ತುಪ್ಪ ಹಾಕಲ್ಲ ಗರ್ಭಿಣಿದಿರು. ಇವಾಗ ಗಣೇಶನಿಗೆ ನಾವು ಮಾರನೇ ದಿವಸ ಗಣೇಶನ ಪೂಜೆ ಮಾಡ್ತೀವಿ. ಅಷ್ಟೋತ್ತರ ಸಹಸ್ರನಾಮ, ಗಂ ಗಣಪತಿ ನಮಃ ಅದೆಲ್ಲ ಮಕ್ಳುಗಳ್ನ ಕುಂಡ್ರಿಸ್ಕೊಂಡು ಎಲ್ಲ ನಾವು ಗಣಪತಿ ಪೂಜೆ ಮಾಡ್ತೀವಿ. ಗರ್ಭಿಣಿದಿರು ಕೂಡ ಕೂತ್ಕೊಂಡು ಅಕ್ಷತೆ ಹಾಕ್ಬೋದು ಅಥವಾ ಮಂತ್ರ ಕೇಳಿಸ್ಕೊಂಡು ಕೂತ್ಕೋಬೋದು. ಅದೆಲ್ಲನೂ ಒಂದು ತುಂಬ ಗರ್ಭಿಣಿದಿರಿಗೆ ತುಂಬ ಒಳ್ಳೆಯದು. ಮಂತ್ರ ಕೇಳೋದ್ರಿಂದ ಹಿಡಿದು ಎಲ್ಲ ಪ್ರತಿಯೊಂದು ಪೂಜೆ ಮಂತ್ರ ಹೇಳೋದು, ಯಾವುದಾದ್ಮೇಲೆ ಯಾವುದು ಮಂತ್ರ ಬರುತ್ತೆ ಅದೆಲ್ಲ ಕೇಳೋದೆಲ್ಲ ಗರ್ಭಿಣಿದಿರು ಆಲಿಸ್ಕೊಂಡು ಕೇಳಿಸ್ಕೊಂಡು ಸಮಾಧಾನವಾಗಿ ಕೂತಿದ್ರೆ ಅದೆಲ್ಲ ಮಗುವಿಗೆ ಹೋಗುತ್ತೆ ಅದೆಲ್ಲ ಪರಿಣಾಮ. ಅದಕ್ಕೋಸ್ಕರ ಆ ಪೂಜೆ ಟೈಮ್ನಲ್ಲಿ ನೀವು ಗಣೇಶನ ಪೂಜೆನ ಕೂತ್ಕೊಂಡು ಕೇಳಿಸ್ಕೊಬೋದು. ಕಾಯಿ ಒಡೆಯೋದು ಅಷ್ಟೇ, ಗರ್ಭಿಣಿದಿರು ಕಾಯಿ ಹೊಡಿಬಾರ್ದು. ಅದಕ್ಕೋಸ್ಕರ ನೀವು ಮನೇಲಿ ಗಂಡಸ್ರು ಯಾರು ಇರ್ತಾರೆ, ದೊಡ್ಡವ್ರು ಯಾರು ಇರ್ತಾರೆ, ಅವ್ರು ಹೋಗಿ ಕಾಯಿ ಹೊಡ್ಕೊಂಬಂದು ನೈವೇದ್ಯ ಮಾಡ್ತಾರೆ. ನಿಮ್ಮದೇನಿದ್ರು ಸುಮ್ಮನೆ ಕೂತ್ಕೊಂಡು ಮಂತ್ರ ಕೇಳಿಸ್ಕೊಳೋದು, ಪೂಜೆ ಯಾವ ಥರ ಮಾಡ್ತಾವ್ರೆ ಅಂತ ನೋಡ್ಕೊಳ್ಳೋದು ಅಷ್ಟೇ ನೀವು ಗರ್ಭಿಣಿದಿರ ಕೆಲಸ. ಅದೇನು ಯಾತಕ್ಕೆ ಆ ಥರ ಮಾಡ್ತಾವ್ರೆ, ಇಲ್ಲಿ ಪೂಜೆ ಮಾಡೋರು ಮಾಡ್ಕೋಬೋದು, ನಾವು ಅಡುಗೆ ಮನೇಲಿ ಏನನ್ನ ಹೆಲ್ಪ್ ಮಾಡ್ಬೋದಲ್ಲ ಅಂತಲ್ಲ. ಆ ಪೂಜಾ ವಿಧಾನನ ಗಣಪತಿ ದಿವಸ, ಹಬ್ಬದ ದಿವಸ ನೀವು ಕೇಳಿಸ್ಕೊಂಡ್ರೆ ಆ ಮಹಿಮೆ ಎಲ್ಲ ಮಗುವಿಗೆ ಹೋಗುತ್ತೆ.
ಗಣೇಶನ ಪೂಜೆ ಎಲ್ಲ ಆದಮೇಲೆ ಗಣಪತಿಗೆ ಒಂದು ನೈವೇದ್ಯ ಬೇಕಲ್ವ? ನಾವು ತಕ್ಷಣ ಹೋಗಿ ಮಾಡೋದಕ್ಕೆ ಲೇಟ್ ಆಗುತ್ತಲ್ವ? ಅದಕ್ಕೆ ನಾವು ಮೊದಲೇ ಮೋದಕ, 21 ಮೋದಕ, ಒಂದು 5 ಕರ್ಜಿಕಾಯಿ ಮಾಡಿ ಮಡಗ್ಕೊಂಡಿದ್ರೆ ಪೂಜೆ ಆಗಿದ ತಕ್ಷಣ ನೈವೇದ್ಯ ಮಾಡಿದ್ರೆ ಅಲ್ಲಿ ಮೋದಕ ಗಣೇಶನಿಗೆ ತುಂಬ ಪ್ರೀತಿ. ಅದಕ್ಕೋಸ್ಕರ ಮೋದಕ ಮಾಡಿ ಕರ್ಜಿಕಾಯಿ ಮಾಡಿ ನೈವೇದ್ಯ ಮಾಡಿ ಪೂಜೆ ಮುಗಿಸ್ರಿ. ಆಮೇಲೆ ನಂತರ ನೀವು ಅಡುಗೆ ಮನೆಗೆ ಹೋಗಿ ಸಿಹಿ ಕಡುಬು ಕಾಯಿ ಕಡುಬು ಮಾಡಿರಿ. ಅದನ್ನು ಇನ್ನೊಂದು ಸರಿ ಬಂದು ಕರ್ಪೂರ ಹಚ್ಚಿ ಅದಕ್ಕೆ ಮಂಗಳಾರತಿ ಮಾಡಿ ಕಾಯಿ ಕಡುಬು, ಸಿಹಿ ಕಡುಬು, ಖಾರದ ಕಡುಬು ನೈವೇದ್ಯ ಮಾಡಿರಿ. ಅದು ಒಂದು ಗಣಪತಿಗೆ ಒಂದು ಥರ ಸಮಾಧಾನ, ತೃಪ್ತಿ, ಒಂಥರ ಆಶೀರ್ವಾದ ಮಾಡ್ತಾನೆ. ಅವ್ನಿಗಿಷ್ಟವಾದ್ದೆಲ್ಲ ಅವನಿಗೆ ಸೇರುತ್ತಲ್ವ, ಅದಕ್ಕೋಸ್ಕರ ಅವನಿಗೆಲ್ಲ ಗಣಪತಿನೇ ಮುಖ್ಯ ಅಲ್ವ ನಮಗೆ. ಯಾವುದೇ ಒಂದು ಫಂಕ್ಷನ್ ಮಾಡಲಿ, ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿ, ಮೊದಲು ಗಣಪತಿ ಪೂಜೆ ಮಾಡ್ತೀವಲ್ಲ, ಹಾಗೆ ಗಣೇಶನ ಹಬ್ಬನ ವಿಶೇಷವಾಗಿ ಮಾಡಲೇಬೇಕಲ್ವ. ನಮಗೆಷ್ಟು ಸಾಧ್ಯನೋ ಅಷ್ಟು, ಬೇರೆಯವರೆಲ್ಲ ಮಾಡ್ತಾರೆ ಅನ್ನೋ ಅಭಿಪ್ರಾಯದಲ್ಲಿ ನಾವು ಮಾಡೋಕ್ಕೆ ಹೋಗಬಾರ್ದು. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಾರಲ್ಲ ಹಾಗೆ, ನಮಗೆಷ್ಟು ಶಕ್ತಿ ಇರುತ್ತೋ ಅಷ್ಟರ ಮಟ್ಟಿಗೆ ನಾವು ಗಣೇಶನ ಭಕ್ತಿಯಿಂದ ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ನಮಗೆ ಶ್ರೇಯಸ್ಸು, ಅದರಲ್ಲೇ ನಮಗೆ ಆಶೀರ್ವಾದ, ಗಣಪತಿ ಆಶೀರ್ವಾದ ಕೊಡ್ತಾನೆ. ಅದರಿಂದ ಗಣಪತಿ ಪೂಜೆಗೆ ಗೌರಿ ಹಬ್ಬಕ್ಕೆ ವಿಶೇಷವಾಗಿದ್ದು ಅಂದರೆ ಇಷ್ಟು ನೀವು ಮಾಡಲೇಬೇಕು. ಅದು ಮಾರನೇ ದಿವಸ ಗಣೇಶ ಬಂದು ತಾಯಿನ ಕರ್ಕೊಂಡೋಗೋದು. ತಾಯಿನ ಕರ್ಕೊಂಡೋಗ್ಬೇಕಾದ್ರೆ ನಾವು ಮಡ್ಲಕ್ಕಿ ಕಟ್ಟಿ, ಬುತ್ತಿ ಕಟ್ಟಿ, ಒಂದು ಸಣ್ಣ ಬಾಳೆ ಎಲೆಯಲ್ಲಿ ಮೊಸರನ್ನ ಬುತ್ತಿ ಕಟ್ಟಬೇಕು. ಬುತ್ತಿ ಕಟ್ಟಿ ಅದು ಮಡ್ಲಕ್ಕಿ ಕಟ್ಟಬೇಕು ತಾಯಿಗೆ. ರಾತ್ರಿಗೆ ಹೋಗೋವಾಗ ಅಕ್ಕಿ, ಬಳೆ, ಅರಿಶಿನ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಎಲ್ಲ ಇಟ್ಟು ಅದಕ್ಕೆ ಒಂದು ಜಾಕೆಟ್ ಬಟ್ಟೆ ಇಟ್ಟು ಒಂದು ಅಚ್ಚು ಬೆಲ್ಲ ಇಟ್ಟು ಮಡ್ಲಕ್ಕಿ ಕಟ್ಬೇಕು. ನಾವು ಹೆಂಗೆ ಮನುಷ್ಯರಿಗೆ ನಾವು ಯಾವ ಥರ ಮಡ್ಲಕ್ಕಿ ಕಟ್ತೀವೋ ಅದೇ ಥರ ತಾಯಿಗೂ ಮಡ್ಲಕ್ಕಿ ಕಟ್ಟಬೇಕು. ಆಮೇಲೆ ನಾವು ಬಿಡೋವಾಗ ಅಷ್ಟು ಮಡ್ಲಕ್ಕಿನ ನಾವು ಬಿಡಬಾರ್ದು. ಅದರಲ್ಲಿ ಸ್ವಲ್ಪ ಮಡ್ಲಕ್ಕಿ ತಗೊಂಡು ಅದನ್ನು ಪಟ್ಟಣ ಕಟ್ಟಿ ಆ ಮೊಸರನ್ನ ಬುತ್ತಿ ಇರುತ್ತಲ್ಲ, ಆ ಬುತ್ತಿ ಒಳ ಜೊತೆಯಲ್ಲಿ ಅದನ್ನು ಒಂದು ಪ್ಯಾಕ್ ಮಾಡಿ ಅದ್ರ ಜೊತೆಯಲ್ಲಿ ಗೌರಿ ಗಣೇಶನ ಜೊತೆಯಲ್ಲಿ ಬಿಡಬೇಕು. ಅದು ಬಿಡೋದೂ ಅಷ್ಟೇ, ನಮಗೆ ಹೋಗಿ ಇವಾಗೆಲ್ಲ ಅಲ್ಲೆಲ್ಲ ಹೋಗಿ ಬಿಡೋದಕ್ಕೆ ಅಂದರೆ ಅಲ್ಲೆಲ್ಲ ನಿಂತ್ಕೊಂಡು ನಮ್ಮ ಹತ್ರ ಗಣೇಶನ ಇಸ್ಕೊತಾರೆ, ಗೌರಿನ ಇಸ್ಕೊತಾರೆ, ಅವರು ಡ್ರಮ್ಮಲ್ಲಿ ಮುಳುಗಿಸ್ತಾರೆ. ಇದೇ ಅಲ್ಲಿ ಮಾಡೋದು. ಅದೇನ ನಾವು ನಮ್ಮ ಪದ್ಧತಿ ಪ್ರಕಾರ ನಮ್ಮನೆ ಆಚೆಗಡೆ ಒಂದು ಬಕೆಟಲ್ಲಿ ಹೊಸ್ದಾಗಿ ಒಂದು ಕ್ಲೀನಾಗಿ ಬಕೆಟ್ನ ಕ್ಲೀನ್ ಮಾಡಿ ಅದರಲ್ಲಿ ತುಂಬ ನೀರು ತುಂಬಿ ಅದಕ್ಕೆ ಗಂಗೆ ಪೂಜೆ ಮಾಡಬೇಕು. ಬಕೆಟ್ಗೆಲ್ಲ ವಿಭೂತಿ ಧರಿಸಿ ಗಂಧ, ಅಕ್ಷತೆ, ಕುಂಕುಮ, ಅರಿಶಿನ ಎಲ್ಲ ಇಟ್ಟು ಹೂವು ಇಟ್ಟು ಅದಕ್ಕೆ ಒಂದು ಗೆಜ್ಜೆಸ್ತ್ರ ಹಾಕಿ ಒಂದು ಅಂದಾರ ಹಾಕಿ, ಇಲ್ಲೇ ಇರುತ್ತಲ್ಲ ದೇವ್ರ ಹತ್ರನೇ ಇರುತ್ತೆ, ಅದನ್ನೇ ಹಾಕ್ಬೋದು. ಹಾಕಿ ನಾವು ಗೌರಿ ಗಣೇಶನ್ನ ಬುತ್ತಿನ ಮಡ್ಲಕ್ಕಿನ ಎಲ್ಲ ಗಣೇಶಂಗೆ ಬೇರೆ ಬುತ್ತಿ ಕಟ್ಟಬೇಕು, ಗೌರಿಗೆ ಬೇರೆ ಬುತ್ತಿ ಕಟ್ಟಬೇಕು. ಗಣೇಶನಿಗೆ ಏನು ಮಡ್ಲಕ್ಕಿ ನಾವೇನು ಇದು ಮಾಡಲ್ಲ, ಗೌರಿಗೆ ಮಾತ್ರ ಮಡ್ಲಕ್ಕಿ ಕಟ್ಟೋದು. ಆ ಮಡ್ಲಕ್ಕಿ ಒಳಗೆ ನಾವು ಕಟ್ಟಿರೋ ಮಡ್ಲಕ್ಕಿ ಒಳಗೆ ಒಂದು ಸ್ವಲ್ಪ ಅಕ್ಕಿ ತಗೊಂಡು ನಾವು ಪಟ್ಟಣ ಕಟ್ಟಿ ಬುತ್ತಿ ಜೊತೇಲಿಟ್ಟು ಗೌರಿ ಬಿಡಬೇಕು. ಅದು ಬಕೆಟಲ್ಲಿ ಬಿಡಬೇಕಾದ್ರೆ 3 ಸರಿ ಕುಂಡ್ರಿಸ್ಕೊಂಡು ಹೋಗಬೇಕು 3 ಕಡೆ. ಅಲ್ಲಿ ಬಿಡೋವಾಗ್ಲೂ ಅಷ್ಟೇ ಅಲ್ಲೊಂದು ಮಣೆ ಹಾಕಿ ಕೂರಿಸಿ ನಾವು ಮಂಗಳಾರತಿ ಮಾಡಿ ಚರ್ಪು ಒಂದಿಷ್ಟು ಕಡಲೆ ಹಿಟ್ಟು ಏನಾರು ತೊಗೊಂಡೋಗಿರ್ತೀವಿ ಅಥವಾ ಏನಾದರೂ ಒಂದು ಚರ್ಪಿಗೆ ಅಂತ ಮಾಡಿರ್ತೀವಿ. ಆ ಚರ್ಪನ್ನ ಎಲ್ಲರಿಗೂ ಮಕ್ಳು ಅಲ್ಲಿ ಬಂದು ನಮ್ಮನೆ ಕುಟುಂಬದವ್ರು ತಾನೇ ಸೇರಿರ್ತೀವಿ, ಆ ಕುಟುಂಬದವ್ರಿಗೆಲ್ಲ ಚರ್ಪು ಹಂಚಿ ಆಮೇಲೆ ಗೌರಿ ಗಣೇಶನ 3 ಸರಿ ಮುಳುಗಿಸಿ 3 ಸರಿ ಇದು ಮಾಡಬೇಕು. ಹೂವು, ಗೆಜ್ಜೆಸ್ತ್ರ, ಅಂಗಾರ ಎಲ್ಲ ಅದರಲ್ಲೇ ಬಿಟ್ಬಿಡಬೇಕು. ಈ ಥರ ಗಣೇಶನ ಬಾಗಿಲಿನಲ್ಲೇ ಬಿಡೋದ್ರಿಂದ ಅದು ಒಂದು ನಮಗೆ ಒಂದು ಸಮಾಧಾನ ತರುತ್ತೆ. ಬೇರೆಯವ್ರು ಮುಟ್ಟಿಸ್ಕೊಳ್ಳಿಲ್ಲಪ್ಪ ಅನ್ನೋದೊಂದು ಮನಸ್ಸಿನಲ್ಲಿ ಅಳುಕಿರುತ್ತಲ್ವ. ಈ ಹೊರಗಡೆ ನಾವು ಅಲ್ಲೆಲ್ಲ ಬಿಡೋಕ್ಕೋದ್ರೆ ಅವ್ರು ನಮ್ಮ ಗಣೇಶನ ಅವ್ರು ಇಸ್ಕೊತಾರೆ, ಅವ್ರು ತೊಗೊಂಡೋಗಿ ಡ್ರಮ್ಮಲ್ಲಿ ಮುಳುಗಿಸ್ತಾರೆ. ಅದಕ್ಕಿಂತ ನಮ್ಮನೆ ಬಕೆಟಲ್ಲೇ ನಾವೇ ಮುಳುಗಿಸಿ ಬೆಳಗ್ಗೆಗೆ ಆ ನೀರು ತಿಳಿಯಾಗಿರುತ್ತೆ. ಆ ತಿಳಿ ನೀರನ್ನ ನಮ್ಮನೆ ಪಾಟ್ಗೆಲ್ಲ ಒಂದೊಂದು ಲೋಟ ಹಾಕ್ಬಿಟ್ಟು ಆ ಕೆಳಗಡೆ ಮಣ್ಣೆಲ್ಲ ಇರುತ್ತೆ, ಆ ಮಣ್ಣನ್ನ ತೊಗೊಂಡೋಗಿ ಒಂದು ಮರದ ಬುಡದಲ್ಲಿ ಸುರಿದ್ಬಿಟ್ರೆ ಆಯಿತು. ಅದು ಅಷ್ಟೇ ಗೌರಿ ಗಣೇಶನ ವಿಸರ್ಜನೆ ಮಾಡೋದು ಪದ್ಧತಿ ಅದು.